Hi, good morning, welcome back to my channel. Friday ಇವತ್ತು morning seven ಸ eight eight o'clock ಆಯಿತು. ಬ್ರೆಡ್ ತರ್ತೀನಿ ಅಂತ ಹೇಳಿ ಸೂಪರ್ ಮಾರ್ಕೆಟಿಗೆ ಒಂದೆರಡು ಥಿಂಗ್ಸ್ ತರೋಕ್ಕೆ ಅಂತ ಹೇಳಿ ಹೋದ ದೊಡ್ಡವನು ನನ್ನ ಮಗ. ಸೊ ಹೋದವನು ವೀಡಿಯೋ ಮಾಡ್ಕೊಂಡು ಬಂದಿದ್ದಾನೆ, ಹಾಕು ಮಮ್ಮಿ ಆ್ಯಡ್ ಮಾಡು ಅಂತ ಹೇಳ್ದ. ಸೊ ಅವನು ಇಲ್ಲೇ ಜಾಬ್ ಕೂಡ ಮಾಡ್ತಾನೆ, ಪಾರ್ಟ್ ಟೈಮ್ ಜಾಬ್. ಬೆಳಗ್ಗೆ ಕಾಲೇಜ್ ಹೋಗ್ತಾನೆ, ಮಧ್ಯಾಹ್ನ ಮೇಲೆ ಒಂದು ಆಫ್ಟರ್ನೂನ್ ಮೇಲೆ ಸ್ವಲ್ಪ ಹೊತ್ತು ಬಿಲ್ಲಿಂಗ್ ಮತ್ತು ಸ್ವಲ್ಪ ಹೋಗ್ತಾನೆ. ಹೊರಗಡೆ ಎಲ್ಲ ಸುತ್ತಕ್ಕೆ ಹೋಗೋದಕ್ಕಿಂತ ಇದು ಬೆಟರ್ ಅಲ್ವಾ ಅಂತ ಹೇಳಿ ಹೋಗಲಿ ಅಂತ ಹೇಳಿ ಕಳಿಸೋದು. ಸೊ ಇಲ್ಲಿ ಬ್ರೆಡ್ ತಗೊಬಂದ. ಇವತ್ತು ಬೇರೆ ಏನು ಬೇಡ ಅಂತ ಚಪಾತಿಗೆಲ್ಲ ಕಲಸಿಟ್ಟಿದ್ದೆ, ಪೂರಿನೋ ಚಪಾತಿನೋ ಮಾಡೋಣ ಅಂತಿಲ್ಲ, ಬೇಡವೇ ಬೇಡ ನನಗೆ ಇವತ್ತು ಬ್ರೆಡ್ಡು ಮತ್ತು ಬಟರ್ ಹಾಕ್ಕೊಡು ಮಮ್ಮಿ ಅಂತ ಹೇಳ್ದ. ಸೊ ಹಾಗಾಗಿ ಹಾಕ್ಕೊಡ್ತಾಯಿದ್ದೀನಿ. ಚಪಾತಿ ಕಲಸಿಟ್ಟಿದ್ದು ನಾನು ಚಪಾತಿ ಮಾಡ್ಕೊಂಡು ತಿಂದೆ, ನನಗಿದೆಲ್ಲ ಇಷ್ಟ ಆಗಲ್ಲ. ಸೊ ಹಾಗಾಗಿ ಇಬ್ಬರಿಗೂ ಇದೇ ಬೇಕು ಅಂತ ಹೇಳಿದರು. ಸೊ ಮಕ್ಕಳಿಷ್ಟ ತಾನೇ, ಯಾವಾಗಾರು ಒಂದು ಸರಿ ಅಲ್ವಾ, ಓಕೆ. ಮತ್ತು ಇವನಿಗೆ ಎಗ್ ಬಾಯ್ಲ್ ಮಾಡಿಕೊಟ್ಟೆ ದೊಡ್ಡವನಿಗೆ, ಚಿಕ್ಕವನಿಗೆ ಹಾಫ್ ಬಾಯ್ಲ್ ಬೇಕು ಅಂತ ಹೇಳ್ದ. ಸೊ ಅವನಿಗೆ ಒಂದು ಹಾಫ್ ಬಾಯ್ಲ್ ಮಾಡೋಣ ಅಂಥೇಳಿ ಹೊರಟೆ. ಹೆಲ್ತಿನೂ ಕೂಡ, ಬಟ್ ಬ್ರೆಡ್ ಏನು ಅಷ್ಟು ಹೆಲ್ತಿ ಅಲ್ಲ, ಮೈದಾ ಅಲ್ವಾ. ಸೊ ಹಾಗಾಗಿ ಯಾವಾಗಲೇನು ತೊಗೊಳ್ಳಲ್ಲ, ಮ್ಯಾಗಿ ಬ್ರೆಡ್ಡೆಲ್ಲ ಸ್ವಲ್ಪ ಕಮ್ಮಿನೇ. ಸೊ ಬಟ್ ಈಗ ಮಾಡಿಕೊಡ್ತಾಯಿದ್ದೀನಿ. ಹಾಗೆ ಟೀಗೂ ಕೂಡ ಇಡೋಣ ಅಂಥೇಳಿ ಹೊರಟೆ. ಸ್ಕೂಲ್ ಇದೆ, ಸ್ಕೂಲಿಗೆ ಹೋಗಬೇಕು, ಮಧ್ಯಾಹ್ನ ಮೇಲೆ ಇವನಿಗೆ ಎಕ್ಸಾಮ್ ಇದೆ, ಎಕ್ಸಾಮಿಗೆ ಹೋಗಬೇಕು. ಸೊ ಹಾಗಾಗಿ ಟೀನೂ ಇಲ್ಲಿ ರೆಡಿ ಮಾಡ್ಕೋತೀನಿ. ಒಂದು ಹಾಫ್ ಬಾಯ್ಲ್ ರೆಡಿ ಆಯಿತು. ಹಾಫ್ ಬಾಯ್ಲ್ ಅಂದರೆ ಫುಲ್ ಆಫ್ ಮಾಡಿದ್ರೆ ತಿನ್ನೋಕ್ಕೆ ಕೇಳಲ್ಲ, ಸ್ವಲ್ಪ ಜಾಸ್ತಿನೇ ಅವನಿಗೆ ಫ್ರೈ ಆಗಬೇಕು. ಮತ್ತು ತಿಂಡಿ ಆದ ತಕ್ಷಣ ನಾನು ಅಡುಗೆಗೆ ನಿಂತೆ ಇವತ್ತು. ಇವತ್ತು ಮಟನ್ ಸಾರಿಗೆ ಯಾವ್ದು ರೆಸಿಪಿ ಅಂತ ನೋಡ್ಕೊಳ್ಳಿ. ಫಸ್ಟ್ ರೆಡ್ ಚಿಲ್ಲಿನ ಚೆನ್ನಾಗಿ ಬಿಸಿ ಮಾಡಿಕೊಂಡೆ, ನಂತರ ಕಾರಿಯಾಂಡರ್ ಸಾಲಿಡ್ ಮತ್ತು ಚಕ್ಕೆ ಲವಂಗ ಹಾಕ್ಕೊಂಡು ಅದು ಬಿಸಿ ಮಾಡ್ಕೊತೀನಿ. ಬೇಕಿದ್ದರೆ ಸ್ವಲ್ಪ ಸೋಂಪು ಹಾಕ್ಕೊಳ್ಳಿ, ನಾನು ಹಾಕ್ಕೊಂಡಿಲ್ಲ, ನೀವು ಬೇಕಾದ್ರೆ ಹಾಕ್ಕೋಬೋದು, ಆಪ್ಷನಬಲ್. ಮತ್ತು ತೆಂಗಿನಕಾಯಿ ಕೂಡ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ಚೆನ್ನಾಗಿ ಅಂದರೆ ತುಂಬ ಏನಿಲ್ಲ, ಸ್ವಲ್ಪ ಒಂದು ಐದು ಆರು ನಿಮಿಷದಷ್ಟು ಬಿಸಿ ಮಾಡ್ಕೊಳ್ಳಿ. ನಂತರ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೀರು ಹಾಕ್ತಲೇ ಫಸ್ಟ್ ಪೌಡ್ರ್ ಮಾಡಿಕೊಂಡ್ರೆ, ಫಸ್ಟೇ ನೀರು ಹಾಕಿದ್ರೆ ಅಷ್ಟು ಚೆನ್ನಾಗಿ ರುಬ್ಬಿ ಹೋಗಲ್ಲ. ಫಸ್ಟ್ ಪೌಡ್ರ್ ಮಾಡ್ಕೊಂಡು ಆಮೇಲೆ ರುಬ್ಬಿದ್ರೆ, ಫಸ್ಟ್ ಮೆಣಸಿನ್ಕಾಯಿ ಪುಡಿ ಮಾಡಿಕೊಂಡು ನಂತರ ತೆಂಗಿನಕಾಯಿ ಹಾಕಿ ಅದು ಪುಡಿ ಮಾಡ್ಕೊಂಡು ಮನ್ ನಂತರ ನೀರು ಹಾಕಿ ರುಬ್ಬಿದ್ರೆ ಭಾರಿ ಬೇಗ ಆಗುತ್ತೆ ಮತ್ತು ತುಂಬ ಸ್ಮೂತ್ ಕೂಡ ಆಗುತ್ತೆ. ಸೊ ಹಾಗಾಗಿ ನಾನು ಹಾಗೆ ಮಾಡ್ಕೋತಾ ಇದ್ದೀನಿ. ಈಗ ಫಸ್ಟು ಬರೀ ರೆಡ್ ಚಿಲ್ಲಿನ ಪುಡಿ ಮಾಡ್ಕೋತೀನಿ. ರೆಡ್ ಚಿಲ್ಲಿ ಮತ್ತು ಮಸಾಲೆ ಹಾಕಿದ್ದೀನಲ್ಲ ಅದನ್ನ ಆಮೇಲೆ ಕೊಕೊನಟ್ ಹಾಕ್ಕೋತೀನಿ. ಅದು ಸ್ವಲ್ಪ ಗ್ರೈಂಡ್ ಮಾಡಿ ಆಮೇಲೆ ನೀರು ಹಾಕಿ ಗ್ರೈಂಡ್ ಮಾಡ್ತೀನಿ. ಸೊ ಆವಾಗ ತುಂಬ ಚೆನ್ನಾಗಿ ಬರುತ್ತೆ ಪೇಸ್ಟು.
ಈಗ ಕೊಕೊನೆಟ್ ಹಾಕ್ಕೊಂಡೆ. ಈಗ ನೀರು ಹಾಕ್ಕೊಂಡು ರುಬ್ಕೋತೀನಿ. ಇದಕ್ಕೇನೆಲ್ಲ ಬೇಕು ನೋಡಿ, ಮಟನ್ನು, ಎರಡು ದೊಡ್ಡ ಆನಿಯನ್ನು, ಗ್ರೀನ್ ಚಿಲ್ಲಿ ಕಟ್ ಮಾಡಲ್ಲ ಹಾಗೆ ಹಾಕೋತೀನಿ ಸಾಲಿಡ್ಡು, ಮತ್ತು ಟರ್ಮರಿಕ್ ಪೌಡ್ರು, ಗರಂ ಮಸಾಲ ಪೌಡ್ರು ಮತ್ತು ಬ್ಲ್ಯಾಕ್ ಪೆಪ್ಪರ್ ಪೌಡ್ರು, ಟೊಮೊಟೊ ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟು, ನಂತರ ಪೇಸ್ಟ್ ಮಾಡ್ಕೊಂಡಿರೋದು ಮಸಾಲೆ. ಬೇಕಾದರೆ ಕಸೂರಿ ಮೇಥಿ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಹಾಕ್ಕೊಂಡಿದ್ದೀನಿ, ನಿಮಗೆ ಬೇಕು ಅನ್ಸಿದ್ರೆ ಹಾಕ್ಕೊಳ್ಳಿ. ಈಗ ಕುಕ್ಕರ್ ಇಟ್ಟು ಆಯಿಲ್ ಬಿಸಿ ಆದಮೇಲೆ ಏನು ಲವಂಗದೆಲೆ ಹಾಕ್ಕೊಂಡೆ. ಈಗ ಎರಡು ಆನಿಯನ್ ಕಟ್ ಮಾಡಿ ಕಟ್ ಮಾಡಿರೋದು ಮತ್ತು ಸಾಲಿಡ್ ಗ್ರೀನ್ ಚಿಲ್ಲಿ ಕಟ್ ಮಾಡಿಲ್ಲ, ಹಾಗೆ ಹಾಕಿದ್ದೀನಿ. ಯಾಕೆಂದರೆ ಖಾರ ಬೇಡ ಜಾಸ್ತಿ ಅಂಥೇಳಿ ರೆಡ್ ಚಿಲ್ಲಿ ಹಾಕಿರೋದ್ರಿಂದ. ಸೊ ಈಗ ಸಾಲ್ಟ್ ಹಾಕ್ಕೊಂಡು ಸ್ವಲ್ಪ ಹೊತ್ತು ಚೆನ್ನಾಗಿ ರೆಡ್ಡಿಶ್ ಆಗೋ ತನಕ ನೋಡಿ. ನಂತರ ಇಲ್ಲಿ ಟರ್ಮರಿಕ್ ಪೌಡ್ರು, ಗರಂ ಮಸಾಲ ಪೌಡ್ರು ಮತ್ತು ಬ್ಲ್ಯಾಕ್ ಪೆಪ್ಪರ್ ಪೌಡ್ರು, ಇದು ಆಯಿಲಲ್ಲೇ ಬಿಸಿ ಆಗಲಿ, ಅದರ ಫ್ಲೇವರೇ ಚೇಂಜ್ ಇರುತ್ತೆ, ತುಂಬ ಚೆನ್ನಾಗಾಗುತ್ತೆ. ಇದೇ ಟೈಪಲ್ಲಿ ಮಾಡ್ಕೊಂಡು ನೋಡಿ ಸಾರು. ಈಗ ಇದು ಚೆನ್ನಾಗಿ ಬ್ರೌನ್ ಆದ ನಂತರ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಳ್ಳಿ, ಒಂದೆರಡು ಸ್ಪೂನ್ ಅಷ್ಟು ದೊಡ್ಡ ಸ್ಪೂನಲ್ಲಿ. ಈಗ ಟೊಮೊಟೊ ಆ್ಯಡ್ ಮಾಡ್ಕೊಳ್ಳಿ. ಟೊಮಾಟೊ ಚೆನ್ನಾಗಿ ಬೇಯಲಿ. ಈಗ ಬೇಕಿದ್ದರೆ ಹಾಕ್ಕೊಳ್ಳಿ, ಆಪ್ಷನಬಲ್. ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ನನಗೆಲ್ಲದಕ್ಕೂ ಸ್ವಲ್ಪ ಇಷ್ಟನೇ ಆಗುತ್ತೆ ಏನು ಕಸೂರಿ ಮೇಥಿ. ನಂತರ ಮಟನ್ ಆ್ಯಡ್ ಮಾಡ್ಕೊತೀನಿ. ಮಟನ್ ಆ್ಯಡ್ ಮಾಡಿದ ನಂತರ ನೀರು ಗೀರು ಹಾಕೋಕ್ಕೆ ಹೋಗಬೇಡಿ, ಒಂದು ಹತ್ತು ನಿಮಿಷ ಹಾಗೆ ಬೇಯಲಿ, ಆಮೇಲೆ ಲಿಡ್ ಹಾಕಿದ್ರೆ ಆಯಿತು. ಲಿಡ್ ಹಾಕೋಕ್ಕೆ ಮುಂಚೆ ಒಂದು ಹತ್ತು ನಿಮಿಷ ಹಾಗೆ ಕೈ ಆಡಿಸ್ತಾ ಇರಬೇಕು. ನಾನು ಇದರಲ್ಲಿ ಹತ್ತು ನಿಮಿಷ ಏನು ತೋರಿಸಲ್ಲ, ಬಟ್ ಹತ್ತು ನಿಮಿಷ ನಾನು ಕೈ ಆಡಿಸ್ತಿರ್ತೀನಿ, ಸ್ವಲ್ಪ ಸ್ವಲ್ಪ ಮುಚ್ಚಿ ಕೂಡ ಇಡ್ತೀನಿ. ಹೀಗೆ ಮುಚ್ಚಿಡ್ತೀನಿ, ಒಂದು ಸ್ವಲ್ಪ ಹೊತ್ತು ಬೇಯಿಸ್ತೀನಿ, ಹೈ ಫ್ಲೇಮಲ್ಲೇ ಬೇಯಿಸ್ತೀನಿ. ನಂತರ ಈಗ ಮಸಾಲೆ ಆ್ಯಡ್ ಮಾಡ್ಕೊತೀನಿ. ಸ್ವಲ್ಪ ಜನ ಬೇಯಿಸ್ಕೊಂಡ ನಂತರ ಆ್ಯಡ್ ಮಾಡ್ತಾರೆ, ಕುಕ್ಕರಲ್ಲಿ ವಿಷಲ್ ಮಾಡಿಸ್ ಮಾಡ್ಕೊಂಡ ನಂತರ, ಬಟ್ ನಾನು ಹೀಗೆ ಮಾಡ್ಕೋತೀನಿ, ಅದು ಓಕೆ, ಬಟ್ ನನಗೆ ಈಗ ಇಷ್ಟ ಆಗುತ್ತೆ. ಸೊ ಜೊತೆಯಲ್ಲೇ ಎಲ್ಲ ಬೇಯುತ್ತಲ್ಲ, ಸೊ ಹಾಗಾಗಿ ಶುಕ್ರವಾರ ಆದ್ರಿಂದ ಅರ್ಜೆಂಟ್ ಕೂಡ ಇರುತ್ತೆ. ಈಗ ಒಂದು ಐದು ನಿಮಿಷ ಅದು ಚೆನ್ನಾಗಿ ಮಿಕ್ಸ್ ಆದ ನಂತರ, ಬಿಸಿ ಆದ ನಂತರ ಈಗ ನೀರು ಹಾಕ್ಕೊಳ್ಳಿ, ಎಷ್ಟು ಬೇಕು ನಿಮಗೆ ಕ್ವಾಂಟಿಟಿ ಅಷ್ಟು. ಕುಕ್ಕರೆಲ್ಲ ಹಿಡ್ಸಿರುತ್ತಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿ ಹಾಕ್ಕೊಂಡು ಈಗ ಲಿಡ್ ಹಾಕಿ ನಿಮಗೆ ಎಷ್ಟು ವಿಷಲ್ ಬೇಕೋ ಅಷ್ಟು ವಿಷಲ್ ಕೂಗಿಸ್ಕೊಳ್ಳಿ. ಸೊ ಇಲ್ಲಿ ಸ್ವಲ್ಪ ಪಾತ್ರೆ ಇದೆ ನಂದು, ಅಂದರೆ ಡೈರೆಕ್ಟ್ ಬ್ರೇಕ್ಫಾಸ್ಟಿಂದ ಅಡುಗೆಗೆ ಬಂದನಲ್ಲ, ಪಾತ್ರೆ ಎಲ್ಲ ಉಳಿದಿದೆ. ಈಗ ಬೇಗ ಪಾತ್ರೆ ತೊಳ್ಕೊಬಿಡ್ತೀನಿ.
ತುಂಬಾ ಇದೆ, ತೊಳ್ಕೊಂಡೆಲ್ಲ ಕ್ಲೀನ್ ಮಾಡ್ಕೋತೀನಿ. ಮತ್ತು ಸ್ನಾನಕ್ಕೆ ಹೋಗೋದು, ನಮಾಜ್ ಮಾಡೋದು. ಮತ್ತು ಅವನು ನಮಾಜ್ ಮಾಡ್ಕೊಂಡು ನಮ್ಮ ಈಗ ಅವನು ಸ್ನಾನಕ್ಕೆ ಹೋಗಿದ್ದಾನೆ ದೊಡ್ಡವನು, ಚಿಕ್ಕವನು ಸ್ಕೂಲ್ಗೆ ಹೋಗಿದ್ದಾನೆ. ಸೊ ಈಗ ಅವನು ನಮಾಜ್ ಮಾಡ್ಕೊಂಡು ಹೊರಡ್ತಾನೆ ಸ್ಕೂಲ್ಗೆ, ಕಾಲೇಜ್ಗೆ, ಎಕ್ಸಾಮ್ಗೆ. ಮತ್ತು ನಾನು ಸ್ನಾನಕ್ಕೆ ಹೋಗಿ ಇವನೀಗ ನಮಾಜ್ ಮಾಡಿ ಊಟ ಮಾಡ್ತಾಯಿದ್ದಾನೆ. ಯೂನಿಫಾರ್ಮಲ್ಲೇ ಕೂತಿದ್ದಾನೆ ಹೊರಟು, ಟೈಮ್ ಆಯಿತು ಅವನಿಗೆ. ಸೊ ನನ್ನ ಕೆಲಸ ಎಲ್ಲ ಮುಗೀತು, ಮಗನೂ ಹೋದ ದೊಡ್ಡವನು. ಈಗ ನಾನು ಸ್ನಾನಕ್ಕೆ ಹೋಗ್ತೀನಿ, ಮತ್ತು ಬಂದು ನಮಾಜ್ ಮಾಡಿ ನಂತರ ಕುಕ್ಕರ್ ಓಪನ್ ಮಾಡ್ತೀನಿ ಅಂತಿದ್ದೀನಿ. ನೋಡಿ ಹೆಂಗಾಗಿದೆ ಸಾರು ಅಂತ, ತುಂಬ ಟೇಸ್ಟಾಗಿತ್ತು. ಗ್ರೀ ಘೀ ರೈಸ್ ಮಾಡ್ಕೊಂಡಿದ್ದೆ ಕಾಂಬಿನೇಷನ್, ಮತ್ತು ಮಾವಿನಕಾಯಿ ಇತ್ತು, ಮಾವಿನಕಾಯಿ ಕೂಡ ಚಿಕ್ಕವನಷ್ಟೊತ್ತಿಗೆ ಬಂದಲ್ಲ, ಅವನು ಊಟಕ್ಕೆ ರೆಡಿ ಆದ. ಸೊ ಅವನಿಗೆ ಮತ್ತು ಮಳೆ ಇಲ್ಲ ಇವತ್ತು, ಮೇಲೆ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ. ಎಷ್ಟು ಚೆನ್ನಾಗಿದೆ ನೋಡಿ ವೆದರ್, ಮಳೆನೂ ಇಲ್ಲ ಬಿಸಿಲೂ ಇಲ್ಲ. ತುಂಬ ಕಡೆ ತುಂಬ ಮಳೆ ಬರ್ತಾಯಿದೆ ಅಂತ ಹೇಳ್ತಿದ್ದಾರೆ. ಬ್ಯಾಂಗ್ಳೂರಲ್ಲೆಲ್ಲ ಸಖತ್ತು ಮಳೆ, ಬಟ್ ಇಲ್ಲಿ ಇವತ್ತು ತುಂಬಾ ಕಮ್ಮಿ ಇದೆ. ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಆರಾಮಾಗಿ ಒಂದು ಹಾಫ್ ಆನ್ ಅವರ್ ಇಲ್ಲಿ ಕೂತೆ ನಾನು. ತ್ರೀ ತ್ರೀ ಥರ್ಟಿ ಆಗಿತ್ತು, ಬಂದು ಸ್ವಲ್ಪ ಹೊತ್ತು ಕೂತೆ. ಮಕ್ಕಳು ಇರಲಿಲ್ವಲ್ಲ, ಚಿಕ್ಕವನು ಹೋಗಿ ನನ್ನ ತಮ್ಮನ ಮಕ್ಕಳ ಜೊತೆ ಆಟ ಆಡ್ತಾ ಇರ್ತಾನೆ ಈವ್ನಿಂಗ್ ಟೈಮು. ಸೊ ನಾನು ಮೇಲೆ ಬಂದು ಕೂತ್ಕೊಂಡೆ. ಗಾಳಿನೂ ಚೆನ್ನಾಗಿತ್ತು, ಮಳೆ ಇರಲಿಲ್ಲ. ಆಫ್ಟರ್ನೂನ್ ತನಕ ಸ್ಕೂಲ್ ಇರೋದ್ರಿಂದ ಬಂದು ಅಲ್ಲಿ ಹೋಗೋಣ ಮಮ್ಮಿ, ಇಲ್ಲಿ ಹೋಗೋಣ, ಅಲ್ಲಿ ಹೋಗೋಣ, ಬನ್ನಿ ಹೋಗಿ ಬರೋಣ ಅಂತ ತುಂಬ ಒತ್ತಾಯ ಮಾಡ್ತಾ ಚಿಕ್ಕ ಮಗ. ನಾನು ಎಲ್ಲಿಗೂ ಬರೋಲ್ಲ ಅಂತ ಹೇಳಿದೆ. ನನಗೆ ಎಲ್ಲಿಗೆ ಹೋಗಿ ಬರೋದಕ್ಕಿಂತ ಹಿಂಗೆ ಒಬ್ಬಳೇ ಹಿಂಗೆ ಮಕ್ಕಳ ಜೊತೆ ಇರೋದೇ ತುಂಬ ಇಷ್ಟ ಆಗುತ್ತೆ. ಸೊ ಸ್ವಲ್ಪ ಹೊತ್ತು ಹಿಂಗೆ ನೋಡ್ತಾ ನಿಂತಿದ್ದೆ. ಮಕ್ಕಳೆಲ್ಲ ಸ್ಕೂಲ್ ಬಿಟ್ಟು ಬರ್ತಾಯಿದ್ದಾರೆ, ನಾಲ್ಕು ಗಂಟೆ ಆಯಿತು. ಇನ್ನೇನು ಮಂಡೆಯಿಂದ ಬ್ಯುಸಿನೇ ಇರ್ತಾರೆ ಮಕ್ಕಳು ಕೂಡ, ಫುಲ್ ಡೇ ಇರುತ್ತೆ ಸ್ಕೂಲು. ಸೊ ಹಾಗಾಗಿ ಮತ್ತು ಮೆಲ್ಲಕ್ಕೆ ಒಂದು ಟ್ವೆನ್ ಟ್ವೆಂಟಿ ಮಿನಿಟ್ಸಲ್ಲಿ ಕೂತು ನೇ ಕೆಳಗಡೆ ಬಂದೆ. ಬರಬೇಕಾದ್ರೆ ಅತ್ತೆ ಬಂದರು. ನಮ್ಮ ಅತ್ತೆ ಅಂದರೆ ಅಮ್ಮನ ಥರ ತುಂಬ ಪ್ರೀತಿ ಮಾಡ್ತಾರವರು. ಸೊ ಅವ್ರ ಜೊತೆ ಕಾಫಿ ಕುಡಿತಾ ಕೂತಿದ್ದೆ, ಟೀ ಕುಡಿತಾ ಸ್ವಲ್ಪ ಹೊತ್ತು ಮಾತಾಡ್ತಾ ಕೂತಿದ್ವಿ ಇಬ್ಬರೂ. ನಾವು ಚಿಕ್ಕದಿಂದನೂ ಅಮ್ಮ ಮಗಳ ಥರ, ಅಷ್ಟು ಪ್ರೀತಿ. ಮಕ್ಕಳಿಗೆ ಸ್ವಲ್ಪ ಚಪಾತಿ ಮಾಡಿಕೊಟ್ಟೆ. ಆಗಿತ್ತು ಒಂದು ಐದೂವರೆ ಆರು ಗಂಟೆ. ಹಿಟ್ಟಿತ್ತಲ್ಲ ಬೆಳಗಿಂದು. ಸೊ ಇನ್ನೇನು ಸಾಯಂಕಾಲ ಆಯಿತು, ಅಡುಗೆ ಎಲ್ಲ ಇದೆ. ನಮಾಜ್ ಮಾಡಿ ಊಟ ಮಾಡಿ ಮಲಗೋದಷ್ಟೆ. Thank you very much, bye.